ನಮಸ್ತೆ, welcome to YOYO T V Kannada. ಭಾರತದ ಆರ್ಥಿಕತೆಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. ಇದು ಕೇವಲ ಅಂಕಿ ಅಂಶಗಳ ಲೆಕ್ಕವಲ್ಲ, ಕೋಟ್ಯಾಂತರ ಭಾರತೀಯರ ಕನಸುಗಳಿಗೆ, ಅವರ ಪರಿಶ್ರಮಕ್ಕೆ ಸಿಕ್ಕ ಗೆಲುವು. ಕಳೆದ ಕೆಲವು ಸಮಯದಿಂದ ದೇಶದ ಆರ್ಥಿಕತೆ ಬಗ್ಗೆ ಹಲವು ಲೆಕ್ಕಾಚಾರಗಳು, ನಾನಾ ಭವಿಷ್ಯವಾಣಿಗಳು ಕೇಳಿಬಂದಿದವು. ಆರ್ಥಿಕ ತಜ್ಞರು, ದೊಡ್ಡ ದೊಡ್ಡ ಏಜೆನ್ಸಿಗಳು ತಮ್ಮದೇ ಆದ ಅಂದಾಜುಗಳನ್ನ ಪ್ರಕಟಿಸಿದ್ದವು. ಆದ್ರೆ ಈ ಎಲ್ಲಾ ಲೆಕ್ಕಾಚಾರಗಳನ್ನ ದಿಗ್ಭ್ರಮೆಗೊಳಿಸುವಂತಹ ಒಂದು ಫಲಿತಾಂಶ ಇದೀಗ ಹೊರಬಿದ್ದಿದೆ. ನಮ್ಮ ಆರ್ಥಿಕತೆಯ ರಥ ನಿರೀಕ್ಷೆಗೂ ಮೀರಿ ವೇಗವಾಗಿ ಮುನ್ನುಗ್ಗುತ್ತಿದೆ ಅಂತ ಹೇಳಬಹುದು. ಹಾಗಿದ್ರೆ ಈ ಬೆಳವಣಿಗೆಯ ಹಿಂದಿನ ರಹಸ್ಯ ಏನಿರಬಹುದು? ಇದರಿಂದ ನಮ್ಮ ಜೀವನದಲ್ಲಿ ಯಾವೆಲ್ಲ ಬದಲಾವಣೆ ಆಗಬಹುದು ಅಂತ ಈ ಸ್ಟೋರಿಯಲ್ಲಿ ನೋಡೋಣ ಬನ್ನಿ. ರಾಷ್ಟ್ರೀಯ ಅಂಕಿಅಂಶ ಕಚೇರಿ ಬಿಡುಗಡೆ ಮಾಡಿದ ಡೇಟಾ ಎಲ್ಲರನ್ನ ಆಶ್ಚರ್ಯ ಮೂಡಿಸಿದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಆರ್ಥಿಕ ವರ್ಷದ ಮೊದಲ ತ್ರೈಮಾಸಿಕ, ಅಂದ್ರೆ ಏಪ್ರಿಲ್ನಿಂದ ಜೂನ್ ವರೆಗಿನ ಅವಧಿಯಲ್ಲಿ ಭಾರತದ GDP ಬರೋಬ್ಬರಿ ಶೇಕಡ ಏಳು ಪಾಯಿಂಟ್ ಎಂಟರಷ್ಟು ಬೆಳವಣಿಗೆ ಕಂಡಿದೆ. ಇದು ಸಾಮಾನ್ಯ ಸಂಖ್ಯೆಯಲ್ಲ. ಅರ್ಥಶಾಸ್ತ್ರಜ್ಞರು, ಹಣಕಾಸು ಸಂಸ್ಥೆಗಳು ಮತ್ತು ಆರ್ ಬಿ ಐ ಕೂಡ ನಿರೀಕ್ಷೆ ಮಾಡದೇ ಇದ್ದ ಒಂದು ಅದ್ಭುತ ಬೆಳವಣಿಗೆಯಾಗಿದೆ. ದೇಶದೊಳಗಿನ ಆರ್ಥಿಕ ಚಟುವಟಿಕೆಗಳು ಎಷ್ಟು ಚುರುಕಾಗಿವೆ ಎಂಬುದಕ್ಕೆ ಇದು ಸ್ಪಷ್ಟ ಉದಾಹರಣೆ. ಇನ್ನು ಈ ಬೆಳವಣಿಗೆಯನ್ನ ಇನ್ನಷ್ಟು ವಿವರವಾಗಿ ನೋಡೋದಾದ್ರೆ, ಈ ಬಾರಿಯ GDP ಬೆಳವಣಿಗೆ ಎಲ್ಲ ಅಂದಾಜುಗಳನ್ನ ಮೀರಿ ನಿಂತಿದೆ. ಒಂದು ಸಮೀಕ್ಷೆಯ ಪ್ರಕಾರ ಆರ್ಥಿಕ ತಜ್ಞರು GDP ಬೆಳವಣಿಗೆ ಶೇಕಡ ಆರು ಪಾಯಿಂಟ್ ಮೂರರಿಂದ ಏಳರ ನಡುವೆ ಇರಬಹುದು ಅಂತ ನಿರೀಕ್ಷಿಸಿದ್ರು. ಅವರ ಸರಾಸರಿ ಲೆಕ್ಕಾಚಾರ ಕೇವಲ ಶೇಕಡ ಆರು ಪಾಯಿಂಟ್ ಏಳರಷ್ಟಿತ್ತು. ಇನ್ನು ನಮ್ಮ ಭಾರತೀಯ ರಿಸರ್ವ್ ಬ್ಯಾಂಕ್ ಕೂಡ ಶೇಕಡ ಆರು ಪಾಯಿಂಟ್ ಐದರಷ್ಟು ಬೆಳವಣಿಗೆಯನ್ನ ನಿರೀಕ್ಷಿಸಿತ್ತು. ಈ ಎಲ್ಲಾ ಲೆಕ್ಕಾಚಾರಗಳಿಗೆ ಸೆಡ್ಡು ಹೊಡೆದು ಭಾರತದ ಆರ್ಥಿಕತೆ ನಿಜವಾದ ತಾಕತ್ತನ್ನ ಪ್ರದರ್ಶಿಸಿದೆ. ಕಳೆದ ವರ್ಷ ಇದೇ ತ್ರೈಮಾಸಿಕದಲ್ಲಿ ನಮ್ಮ GDP ಕೇವಲ ಶೇಕಡ ಆರು ಪಾಯಿಂಟ್ ಏಳರಷ್ಟು ಬೆಳವಣಿಗೆ ಕಂಡಿತು. ಒಟ್ಟಿನಲ್ಲಿ ಎನ್ಎಸ್ಒ ಬಿಡುಗಡೆ ಮಾಡಿರುವ ಈ ಅಂಕಿ ಅಂಶಗಳು ದೇಶದ ಆರ್ಥಿಕತೆಯ ಮೇಲೆ ಜನರಿಗಿರುವ ವಿಶ್ವಾಸವನ್ನ ಹೆಚ್ಚಿಸಿವೆ. ಭಾರತದ ಅರ್ಥವ್ಯವಸ್ಥೆ ಕೇವಲ ತಾತ್ಕಾಲಿಕ ವೇಗದಲ್ಲಿ ಓಡ್ತಿಲ್ಲ, ಇದು ದೀರ್ಘಕಾಲದವರೆಗೆ ಸೈಕ್ಲಿಂಗ್ ನಲ್ಲಿ ಓಡ್ತಾ ಇದೆ ಅಂತ ಹೇಳಬಹುದು. ಈ ಬೆಳವಣಿಗೆ ಮುಂದಿನ ದಿನಗಳಲ್ಲಿ ಹೊಸ ಉದ್ಯೋಗಗಳನ್ನ ಸೃಷ್ಟಿಸುವುದರ ಜೊತೆಗೆ ಬಂಡವಾಳ ಹೂಡಿಕೆಗೂ ದೊಡ್ಡ ಉತ್ತೇಜನ ನೀಡಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.